ಸಾಲಿಗ್ರಾಮದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಸಾಧನಾ ವಿದ್ಯಾಸಂಸ್ಥೆಯ ಮಕ್ಕಳಿಂದ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಕೇಕ್ ಕತ್ತರಿಸಿ ಸಾರ್ವಜನಿಕರಿಗೆ, ಅಭಿಮಾನಿಗಳಿಗೆ ಹಂಚುತ್ತಾ ಸಾವಿರಾರು ಅಭಿಮಾನಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಫೈನಾನ್ಸ್ ಮಹಾದೇವ್, ರಮೇಶ್, ಧರಣಿ, ಬೇಕರಿ ಮನು, ಫೈನಾನ್ಸ್ ವೆಂಕಟೇಶ್, ಸಾಧನಾ ವಿದ್ಯಾಸಂಸ್ಥೆಯ ಮುಖ್ಯಸ್ಥ ಪುನೀತ್, ರಾಜೀವ್ ಸೇರಿದಂತೆ ಸಾಲಿಗ್ರಾಮದ ಅಭಿಮಾನಿಗಳು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಆಚರಿಸ್ತಾ ಇದ್ದೀವಿ. ಇದು ಐವತ್ತನೇ ವರ್ಷದ ಪುನೀತ್ ರಾಜ್ಕುಮಾರ್ ಬರ್ತಡೆ. ವರ್ಷ ವರ್ಷ ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ. ಪುಷ್ಪ ಪುಷ್ಪಾರ್ಚನೆ, ಅನ್ನ ಸಂತರ್ಪಣೆ ವರ್ಷ ವರ್ಷ ಆಚರಿಸ್ತಾ ಇದ್ದೀವಿ.
ಒಂದು ಐ- ಐವತ್ತು ವರ್ಷದ ಹುಟ್ಟದ ಹಬ್ಬದ ಶುಭಾಶಯ ಕೇಳಿ ಹೇಳ್ತಾ ಇದ್ದೀವಿ. ನಾವು ನಾಲ್ಕು ವರ್ಷದಿಂದ ವರ್ಷ ವರ್ಷ ಮಾಡ್ಕೊಂಬರ್ತಾ ಇರ್ತೀವಿ. ನಮಗೆ ಅಂಗಡಿಯವರು, ಬೇಕರಿಯವರು, ತರಕಾರಿಯವರು, ಅವರು ಯಾರು ನಮಗೆ ಸಹಕಾರ ಕೊಡ್ತಾರೆ. ಎಲ್ಲರೂ ಸಾರ್ವಜನಿಕರು, ಸಾರ್ವಜನಿಕರು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅದರಿಂದ ಆದ್ರಿಂದ ನಮ್ಗೆ ಇವೆಲ್ಲ ಮಾಡಕ್ಕೆ ಸಾಧ್ಯ. ಒಬ್ಬರಿಂದ ಯಾವ್ದು ಆಗಲ್ಲ. ಒಬ್ರು ಟೀಕೆ ಮಾಡ್ತಾರೆ, ನಿಮ್ಮ ಅಪ್ಪನ ಬರ್ತಡೆ ಮಾಡಲಿಲ್ಲ, ಮಾಡಲಿಲ್ಲ ಅಂತ. ನಾವು ದೇವ್ರನ್ನ ಪೂಜೆ ಮಾಡ್ಕೊಂಡು ಅವ್ರು ಮಾಡಿದ ಕರ್ತವ್ಯ, ದಾನ ಧರ್ಮದ ನೋಡಿ ನಾವು ನಾಲ್ಕು ಜನಕ್ಕೆ ಇದು ಮಾಡ್ತಾ ಇದ್ದೀವಿ. ಸ್ಫೂರ್ತಿ ಸ್ಫೂರ್ತಿ ಅವ್ರು ನಡೆದಂತೆ ನಾವು ನಡೀತಾ ಇದ್ದೀವಿ. ಜೈ ಅಪ್ಪು ಸರ್.
ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್.